ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ. ಇನ್ನು ಈ ವ್ಲಾಗ್ ಬಂದು ಮೇ 8 ಗುರುವಾರದ ವ್ಲಾಗ್ ಆಗಿರುತ್ತೆ. ಸೊ ನನ್ನ ದೊಡ್ಡ ಮಗ ಗಗನ್ ಹುಟ್ಟುಹಬ್ಬದ ದಿನವಾಗಿರುತ್ತೆ. 2018ರಲ್ಲಿ ಅವನು ಆ್ಯಕ್ಚುಲಿ ಹುಟ್ಟಿದ್ದು. ಸೊ ಇವಾಗ 7 ಇಯರ್ಸ್ ಆಯಿತು. ಸೊ ಎಲ್ಲ ಮದರ್ಸ್ ತನ್ನ ಮಕ್ಕಳು ಬರ್ಡೇ ಅಂದ್ರೇ ಅವ್ರ ಬರ್ಡೇಗಿಂತ ಹೆಚ್ಚಾಗಿ ಸರ್ಪ್ರೈಸ್ ಆಗಿರ್ತಾರೆ, ಯಾಕಂದರೆ ಅಷ್ಟು ಖುಷಿಯಾಗಿರ್ತಾರೆ. ನಾನು ಸಹ ಅದೇ ರೀತಿಯೇ ಎಲ್ಲ ತಾಯಿದಿರ್ತಾರೇ ನಾನು ಪ್ರತಿ ನನ್ನ ಮಕ್ಕಳ ಬರ್ಡೇಗೂ ನನಗೆ ಸಂತೋಷ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ನಾನು ಹಿಂದಿನ ದಿನವೇ ಅವ್ನ ಫೇವ್ರೆಟ್ ಸ್ವೀಟ್ನ ಮಾಡಿಟ್ಟೆ, ಗುಲಾಬ್ ಜಾಮೂನ್.
ಪುಟ್ಟು ಪುಟ್ಟನ ಅಯ್ಯ
ಯಾಕಂದರೆ ಪಾಕದಲ್ಲಿ ನೆಂದರೆ ಚೆನ್ನಾಗಿರುತ್ತೆ ಅಂತ. ಮಾರ್ನಿಂಗ್ ನಾನು ಅವನಿಗೆ ಸರ್ಪ್ರೈಸ್ ಈ ಥರ ಕೊಟ್ಟು ಸ್ಟಾರ್ಟ್ ಮಾಡಿದೆ.
ಅಣ್ಣಂಗೆ ಸರ್ಪ್ರೈಸ್ ಕೊಡೋಣ ನೋಡಲ್ಲಿ. ಎಬ್ಬರ್ಸು ಅಣ್ಣನು, ಹ್ಯಾಪಿ ಬರ್ಡೇ ಟು you ಅಂತ ಆಡೋಣ. ಗಗನ್, ಗಗನ್, ಗುಡ್ ಮಾರ್ನಿಂಗ್. ನೋಡಲ್ surprise.
ಏನಾದ್ರು ಹಾಕಲ್ಲ.
Happy birthday to you Gagan.
Thank you ಅಣ್ಣ.
ಮೇಲೆ ಬರ್ದಿರೋದು.
This
ಹಾ,
is soul
this is for FOR for.
For you.
ಏನಿದೆ ಅಲ್ಲಿ?
I love you baby.
ಚೆನ್ನಾಗಿದ್ಯಾ? ಅಮ್ಮನೇ ಮಾಡಿದ್ದು. You like it?
Night ಎಷ್ಟೊತ್ತು ಕಾಣಿಸಲ್ಲ.
ಏನು ಇರು.
ಸೊ ಇದು ಆ್ಯಕ್ಚುಲಿ ಅವನಿಗೆ ಎಕ್ಸ್ಪೆಕ್ಟೇಷನ್ ನಾನು ಏನು ಹೇಳ್ದಿರಾನೆ ಅನ್ಪ್ಲ್ಯಾನ್ಡಾಗೆ ಕೊಟ್ಟಿದ್ದು.
ಕಲರ್.
ಬೆಳಿಗ್ಗೆ ಮಕ್ಕಳು ಎದ್ದಿದ್ರೆ ಅವ್ರ ಮೂಡ್ ಹೇಗಿರುತ್ತೆ ಅಂತ ನೀವೇ ಅರ್ಥ ಮಾಡ್ಕೋಬೋದು. ಸೊ ಅವನು ಎಷ್ಟು ಸರ್ಪ್ರೈಸ್ ಆಗದೇ ಇದ್ರೂ ಒಂದು ಒಳ್ಳೆ ಮೂಡಲ್ಲೇ ಇದ್ದ. ಸೊ ಮತ್ತು ನಾನು ಈ ಥರ ಹ್ಯಾಪಿ ಬರ್ಡೇ ಗಗನ್ ಅಂತ ಒಂದು ಪ್ಲೇನ್ ಪೇಪರಲ್ಲಿ ಬರೆದ್ಬಿಟ್ಟು ಅವನಿಗೆ ಗ್ಲೂ ಅಲ್ಲಿ ಬರೆದ್ಬಿಟ್ಟು ಆಮೇಲೆ ಕಲರ್ ಹಾಕಿದ್ರೆ ಈ ಥರ ಅಪಿಯರ್ ಆಗುತ್ತೆ. ಅದನ್ನು ಒಂದು ಸರ್ಪ್ರೈಸ್ ಥರ ಮಾಡೋಣ ಅಂತ ಮಾಡಿದೆ. ಸೊ ನಾನು ಆಗಲೇ ತೋರಿಸ್ದಾಗೆ ಅವನು ಕೊಟ್ಟಿರೋ ಈ ಒಂದು ಕ್ರಾಫ್ಟ್ನ ನಾನೇ ಮಾಡಿದ್ದು ಕೈಯಲ್ಲಿ. ಸೊ ನೋಡ್ಬೋದು, ಹಿಂದಿನ ದಿನ 11:30 ಆಗಿಬಿಟ್ಟಿತ್ತು. ಅಟ್ಲೀಸ್ಟ್ ಇದನ್ನು ಮುಗಿಸೋ ಅಷ್ಟೊತ್ತಿಗೆ ನಾನು 1:30 ತೊಗೊಂಡಿದ್ದೀನಿ. ಸೊ ಇದೆಲ್ಲ ನಮಗೆ ಒಂಥರ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಸೊ ನಾನು ಈ ಥರ ಈ ಕ್ರಾಫ್ಟ್ನ ಆನ್ಲೈನಲ್ಲೇ ನೋಡಿ, ಯಾವುದೋ ಒಂದು ವೀಡಿಯೋ ನೋಡಿನೇ ಟ್ರೈ ಮಾಡಿದ್ದು. ಜಸ್ಟ್ ಒಂದು A4 sheet ತೊಗೊಂಡು ಅದನ್ನು ಸ್ಕ್ವೇರ್ ಶೇಪಿಗೆ ಕಟ್ ಮಾಡಿಕೊಂಡು ಆ ಕಡೆ ಮೂಲೆಯಿಂದ 3 ಸೆಂಟಿಮೀಟರ್, ಈ ಕಡೆಯಿಂದ 2.5, ಆವಾಗಲೇ ನಮಗೆ ಫೋಲ್ಡ್ ಮಾಡಲಿಕ್ಕೆ ಪಾಸಿಬಲ್ ಆಗುತ್ತೆ ಅದರಿಂದ. ಸೊ ಈ ಥರ ಕಟ್ ಮಾಡಿಕೊಂಡು ನಾವೀಗ ಓಪನ್ ಮಾಡ್ಬೋದು. ಸೊ ಇದಾದಮೇಲೆ ನಾನಲ್ಲಿ ಫೋಲ್ಡಿಂಗ್ ಎಲ್ಲ ನಿಮಗೆ ಕ್ಲೀನಾಗಿ ತೋರಿಸ್ಕೊಡ್ತಿದ್ದೀನಿ ನೋಡಿ, ಇದು ಯಾವ ಥರ ಫೋಲ್ಡ್ ಮಾಡಬೇಕು, ಯಾವ ಥರ ಫೋಲ್ಡ್ ಮಾಡಿದ್ರೆ ಆ ಥರ ಓಪನ್ ಆಗುತ್ತೆ ಅಂತ. ಫಸ್ಟೇ ನಾವು ಫೋಲ್ಡಿಂಗ್ ಎಲ್ಲ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ನಿಮ್ಗೆ ಇಷ್ಟ ಬಂದಿದ್ದ ಡ್ರಾಯಿಂಗ್ನ ನೀವು ಬರ್ಕೊಳ್ಬೋದು. ಸೊ ನಾನಿಲ್ಲಿ ಫೀಮೇಲ್ನೇ ಒಂದು ಗರ್ಲ್ನ ಬರ್ದಿದ್ದೀನಿ. ಸೊ ಆ ಗರ್ಲ್ ಹ್ಯಾಂಡ್ ಎಷ್ಟು ಉದ್ದ ಚಾಚಿದೆಯೋ ಅಷ್ಟು ಉದ್ದನೇ ಒಂದು ಕಲರ್ ಪೇಪರ್ ತೊಗೊಂಡು ಕಟ್ ಮಾಡಿಕೊಂಡು ಅದೇ ಥರ ಮಡ್ಚ್ಕೋಬೇಕಾಗತ್ತೆ. ಅದ್ರ ಮೇಲೆ ನಾವು ಹಾರ್ಟ್ ಶೇಪ್ನನ್ನು ಪೇಸ್ಟ್ ಮಾಡಿದ್ದೀನಿ. ಸೊ ನಿಮ್ಗೆ ಯಾವ್ಯಾವ ರೀತಿ ಮಾಡ್ಕೋಬೋದು ಆ ಥರ ಮಾಡ್ಕೊಳ್ಬೋದು. ನಾನಿಲ್ಲಿ I love you baby ಅಂತ ಬರ್ದಿದ್ದೀನಿ. ಸೊ ಮಗನಿಗೋಸ್ಕರ ಅಲ್ವಾ, ಆ ಥರ ಈ ಕ್ರಾಫ್ಟ್ನ ನಾವು ಮಾಡಿಕೊಂಡು ಜಸ್ಟ್ ಪ್ಲೈನ್ ಆಗಿದೆ ಅಂತ ನಾನು ಅದರಲ್ಲಿ ಸ್ವಲ್ಪ ಹಾರ್ಟ್ ಎಲ್ಲ ಹಾಕಿದೆ. ಎಲ್ಲೋ ಮೇಲೆ ಹಾರ್ಟ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದಾದಮೇಲೆ ಫೈನಲ್ ಆಗಿ ಮೇಲಿನ ಕವರ್ನ ನಾನು ರೆಡ್ ಕಲರ್ ಚೂಸ್ ಮಾಡಿಕೊಂಡೆ. ಸೊ ಈ ಥರ ಸಿಂಪಲ್ ಆಗಿ ನಾನು ಮೇಲ್ಗಡೆ ಒಂದು ಹಾರ್ಟ್ ಶೇಪ್ನ ಕಟ್ ಮಾಡಿ this is for you ಅಂತ ಬರೆದು ಈ ಥರ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಇನ್ನು ಬೆಳಿಗ್ಗೆ ಅವನಿಗೋಸ್ಕರ ಮಸಾಲೆ ರವೆ ಇಡ್ಲಿನೇ ಮಾಡಿದೆ ನಾನು. ಆ ಮಸಾಲೆ ರವೆ ಇಡ್ಲಿ ಬಂದುಬಿಟ್ಟು ರವೆ ಇಡ್ಲಿ ಎಸ್ಪೆಷಲಿ MTRದೇ ಯೂಸ್ ಮಾಡೋದು. ಸೊ ನಾನು ಮನೇಲೇನು ಮಾಡೋಕ್ಕೆ ಹೋಗಲ್ಲ. ಸೊ ಇದಕ್ಕೆ ನಾನು ಜಸ್ಟ್ ಒಂದು ಕ್ಯಾರೆಟ್ನ ತುರ್ಜಿ ಹಾಕ್ಕೊಂಡು ಸ್ವಲ್ಪ ಮೊಸರು ಹಾಕಿ ಕಲಸಿ ಬ್ಯಾಟರ್ನ ರೆಡಿ ಮಾಡಿಕೊಂಡೆ. ಸೊ ಅವನಿಗೆ ಫೇವ್ರೆಟ್ ಫುಡ್ ಆ್ಯಕ್ಚುಲಿ ಇದು. ಸೊ ಅವ್ನ ಮನೇಲಿದ್ದಾಗ ಮಾತ್ರ ನಾನು ಇದನ್ನು ಮಾಡ್ತೀನಿ. ಸ್ಕೂಲ್ ಡೇಸಲ್ಲಿ ಬಿಸಿ ಎಲ್ಲ ಆರೋಗ್ಬಿಡುತ್ತೆ ಅಂತ ಹಾಕ್ಕೊಳ್ತಿರ್ಲಿಲ್ಲ. ಯಾವಾಗ ಸಂಡೇ ಬರುತ್ತೋ ಅವಾಗೆಲ್ಲ ನಾನು ಅವ್ನಿಗೆ ಇದನ್ನು ಮಾಡಿಕೊಡ್ತಿದ್ದೆ. ತುಂಬ ದಿನಗಳ ನಂತರ ಇದನ್ನು ನಾನು ಮಾಡಿದ್ದೆ. ಅವನು ತುಂಬ ಖುಷಿಪಟ್ಟು ಹೊಟ್ಟೆ ತುಂಬ ತಿಂದ. ಸೊ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿನ ಮಾಡಿಕೊಂಡೆ. Because ನಾವು ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೆ ಸಿಂಪಲ್ಲಾಗಿ ತೆಂಗಿನಕಾಯಿ ಚಟ್ನಿ ಮಾತ್ರ ಮಾಡಿಕೊಂಡು ನಾನು ಇದನ್ನು ಕಂಪ್ಲೀಟ್ ಮಾಡಿದೆ. ಬ್ರೇಕ್ಫಾಸ್ಟ್ ಕೂಡ ಮಾಡಿಕೊಂಡು ನೆಕ್ಸ್ಟು ನಾವು ಹೊರಗಡೆ ಪ್ಲ್ಯಾನ್ ಆಲ್ರೆಡಿ ಮಾಡಿದ ಕಾರಣ ನಾವು ಅದಕ್ಕೆ ಹೋಗಬೇಕಾಗಿತ್ತು. ಸೊ ಈ ಥರ ನನ್ನ ಬ್ರೇಕ್ಫಾಸ್ಟ್ ಇದೆ. ಸೊ ಇನ್ನು ಫಸ್ಟು ನಮ್ಮ ಮೇಯ್ನಾಗಿ ನಮ್ಮ ಹಿಂದೂಸು ನಂದು ಏನೇ ಒಳ್ಳೆ ಒಕೇಶನ್ ಆದ್ರೂ ನಮ್ಮ ಗಣಪತಿಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ನಾನು ಅಷ್ಟೇ ನಮ್ಮ ಮನೆ ಹತ್ರ ಇರೋ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಮಗುಗೆ ಪೂಜೆ ಮಾಡಿಸ್ದೆ. ಇನ್ನು ನಾನಿಬ್ಬರು ಮಕ್ಕಳು ಹಾಕಿರೋ ಡ್ರೆಸ್ ಬಂದುಬಿಟ್ಟು ನಾನು ಫಸ್ಟ್ ಕ್ರೈ ಆ್ಯಪಿಂದ ಬುಕ್ ಮಾಡ್ಕೊಂಡಿದ್ದು. ಸೊ ಈ ಡ್ರೆಸ್ ಕೋಡ್ ನಿಮ್ಗೆ ಏನಾದರೂ ಬೇಕಂದರೆ, ನೀವು ಪರ್ಚೇಸ್ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಇನ್ನು ನಾನು ಒಂದು event plan ಮಾಡಿದ್ದೆ. ಇದು ನಮ್ಮ ರಾಜಾಜಿನಗರಲ್ಲಿರೋದು. ಇಲ್ಲಿ ನಾನು ಪ್ರಮೋಟ್ ಮಾಡ್ತಿಲ್ಲ, ಬಟ್ ಇದ್ರ ಬಗ್ಗೆ ನಿಮಗೆ ಫುಲ್ ಡೀಟೇಲ್ಸ್ ಬೇಕು ಅಂದರೆ ನನಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನೀವು ನಿಮ್ಮ ಮಕ್ಕಳಿಗೆ ಈ ರೀತಿಯೇ ಸರ್ಪ್ರೈಸ್ ಕೂಡ ಮಾಡ್ಬೋದು. ಯಾಕಂದರೆ ಇಲ್ಲಿ ಟೆಡಿ ಬೋನಸ್ ಆಗಿ ಸಿಕ್ಕಿದೆ. ಹೇಗಿದೆ ಸರ್ಪ್ರೈಸ್ ಅಂತ ಫುಲ್ ವಿಡಿಯೋ ನೋಡಿ.
ನಿಧಾನ ಮನೆ. ಸ್ಮೈಲ್ ಮಾಡು, ಸ್ಮೈಲ್ ಮಾಡು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ನಿನಗಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಗು ದೇವರ ರೂಪ ನಿಮಗು, ನಗುತ್ತಾ ನಗುತ್ತಾ ಬಾಳು ನೀನು.
Oh, happy birthday, Gagan. Happy birthday to you. Happy birthday to you. Happy birthday to you, Gagan. Happy birthday to you.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು,
ಕ್ಲಿಕ್ ಆಗುತ್ತಲ್ಲ ಫೋಟೋಸು? ಆಲ್ಮೋಸ್ಟ್ ಎಲ್ಲ ಮಾಡು.
ಕಡಲು ಕುಣಿಯುವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂತೆ, ಬೀಸಗಾಳಿ ತೂಗ ಕೊಯ್ವು ಭೂಮಿ ನಗಲೆಂತೆ, ದೇವರು ತಂದ ಸೃಷ್ಟಿ ಅಂದ ಎಲ್ಲರೂ ನಗಲೆಂತೆ.
Nithun,
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ,
Gagan, hug hug. Nithun,
ಎಂದು ಹೀಗೆ ಇರಲಿ ಇರಲಿ ಹರುಷ.
<laughs>
ಪ್ರೇಮವಿಲ್ಲವೋ ಹುಡುಕಬೇಡವೋ ಆ ಮಾಯಗಾರ ನಾನು.
Fan fan.
Surprise! Open it, open it.
Nobody.
ನಿಧಾನದಿಂದ.
ಹಿಂಗೆ ಹಿಂಗೆ ಆಡೋದು.
So ನಾನು ಈ ಥರ ನನ್ನ ಮಗನಿಗೆ ಸರ್ಪ್ರೈಸ್ನ ಪ್ಲ್ಯಾನ್ ಮಾಡಿದ್ರು ಹೇಗೆ ಕಾರಣ ಒಂದು ಹೌಸ್ ವೈಫ್ ಆಗಂದರೆ, ನಾನು ಆನ್ಲೈನಲ್ಲಿ ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. ಈ ಪ್ಲ್ಯಾಟ್ಫಾರ್ಮಲ್ಲಿ ನಾನು 2 ವರ್ಷದಿಂದ 20 ಲಕ್ಷ ಸಂಪಾದನೆ ಮಾಡಿದ್ದೀನಿ. ದಿನಕ್ಕೆ ಏನಿಲ್ಲ ಅಂದರೂ 2,000ದಿಂದ 10,000ದವರೆಗೂ ಸಂಪಾದನೆ ಮಾಡ್ತಿದ್ದೀನಿ. ನನ್ನ ಫ್ಯಾಮಿಲಿಗೆ ಏನು ಖುಷಿ ಕೊಡಬೇಕೋ ಅದನ್ನು ನಾನು ಕೊಡ್ತಿದ್ದೀನಿ. ನನ್ನ ಮಕ್ಳಿಗೆ ಬೇಕಾಗಿರೋದೆಲ್ಲ ನಾನೇ ಪರ್ಚೇಸ್ ಮಾಡಿ ಅವ್ರಿಗೆ ಅವ್ರ ನೀಡ್ಸ್ನ ಫುಲ್ಫಿಲ್ ಮಾಡ್ತಿದ್ದೀನಿ. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಾದರೆ ವಾಟ್ಸಪ್.
ಸ್ಮೈಲ್ ಮಾಡು ಗಗನ್, ಸ್ಮೈಲ್ ಮಾಡು ಸಾಕು.
ಸೊನ್ನೆಯಾಗಿ ನಿನ್ನ ಕಂಡು ಮರೆತೆ ನನ್ನೆನ.
Sit down, Gagan.
ಜನ್ಮ ಜನ್ಮದಿಂದಲೂ ನಂಟು ಉಂಟು ನಮ್ಮಲಿ, ಎಂತ ಚಂದ ಇಂಥ ಬಂಧನ.
ಇನ್ನು ಮಗು ಜೊತೆ ನಾವು ತುಂಬ ಚೆನ್ನಾಗಿ ಡೇನ ಸ್ಪೆಂಡ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ತುಂಬ ದಿನಗಳ ನಂತರ ಡ್ಯಾನ್ಸ್ ಕೂಡ ಮಾಡಿದ್ವಿ. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಮಗುಗೆ ಬೇಕಾಗಿದ್ದ ಕೆಲವೊಂದು ಗಿಫ್ಟ್ಸ್ ಬೇಕು ಅಂತ ಕೇಳ್ದ ಬಾಯ್ಬಿಟ್ಟು ನಾನೇನೋ ತೊಗೊಳ್ತೀನಿ ಟಾಯ್ಸ್ ಅಂತ. ಸೊ ಅದರಿಂದ ನಾವು ಲೂಲು ಮಾಲಲ್ಲಿರೋ ಮಾರ್ಕೆಟ್ಗೆ ಹೋದ್ವಿ, ಸೂಪರ್ ಮಾರ್ಕೆಟ್ಗೆ. ಅಲ್ಲಿ ಟಾಯ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ನಂಗೆ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ ಮಕ್ಕಳಿಗೋಸ್ಕರ.
ಏನ್ ಚಿನ್ನ ಅದು? ಏನದು? ಡಾಕ್ಟರ್ ಕಿಟ್ ತಗೊಂಡ ನೀನು? ನೀನ್ ಡಾಕ್ಟ್ರಾ? ಓಕೆ ಬಂಗಾರು, come. You like it?
So ಮಕ್ಕಳು ಹೇಗೆ ಬೆಳೀತಾರೆ ಅಂತ ನಿಜವಾಗ್ಲೂ ಗೊತ್ತೇ ಆಗಲ್ಲ. ಆಗಲೇ ನನ್ನ ದೊಡ್ಡ ಮಗನಿಗೆ 7 ವರ್ಷ ಆಗೇ ಹೋಯಿತು. ನಾನು ಇದನ್ನು ಈ ಸ್ಪೆಷಲಾಗಿ ಮಾಡಬೇಕಂತ ಒಂದು ರೀಸನ್ ಏನಂದರೆ, ಗಗನ್ ಹೊಟ್ಟೆಯಲ್ಲಿ 7 ತಿಂಗಳು ಇರಬೇಕಾದ್ರೇ ನನ್ನ ತಂದೆ ತೀರೋದ್ರು.
ಏನ್ ಮಾಡ್ತಾ ಇದ್ದೆ ಮಿಥುನ್?
ಸೊ ಆ ಒಂದು ನೆನಪು ನಾನು ಯಾವಾಗೂ ಇದ್ದೇ ಇರುತ್ತೆ. 7 ತಿಂಗಳಲ್ಲಿ ನನ್ನ ತಂದೆ ನನ್ನ ಜೊತೆಲೇ ಇದ್ದರು, ಮಗುನೂ ಇತ್ತು ಅಂತ ಒಂದು ಹ್ಯಾಪಿನೆಸ್ ಇದ್ದರೆ, ಅಪ್ಪ ಇಲ್ಲ ಅಂತ ಇವತ್ತು ನನಗೆ ಆ ಒಂದು ನೋವಿದ್ದೇ ಇದೆ. ಬಟ್ ಆದ್ರೂ ನನ್ನ ಮಗನ ರೂಪದಲ್ಲೇ ನಮ್ಮ ತಂದೆನ ನಾನು ಕಾಣ್ತೀನಿ, ಅವನೇ ನನ್ನ ತಂದೆ ಥರ ರೂಪದಲ್ಲೇ ಬಂದಿದ್ದಾನೆ ಅಂತಲೇ ಇವತ್ತುವರೆಗೂ ನಾನು ನಂಬ್ತೀನಿ. ಸೊ ಅದರಿಂದ ಈ 7 ಇಯರ್ಸ್ನ ನಾನು ಸ್ವಲ್ಪ ಸ್ಪೆಷಲಾಗಿ ಪ್ಲ್ಯಾನ್ ಮಾಡಿದ್ದು. ಸೊ ಅವನು ತುಂಬ ಹ್ಯಾಪಿಯಾಗಿದ್ದ ಹೇಳಬೇಕಂದ್ರೆ, ಅವನ್ನೆಲ್ಲ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಜಸ್ಟ್ ಟೆಂಪಲ್ ಅಂತಲೇ ಕರ್ಕೊಂಡೋದ್ವಿ. ಅದಾದಮೇಲೆ ನೋಡಿದ್ರೆ ಅವನು ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಸೊ ಇನ್ನು ನಾವು ಅವನಿಗೆ ಬೇಕಾಗಿರೋ ಗೇಮ್ಸ್ ಎಲ್ಲ ಆಡ್ದ, ತುಂಬ ಚೆನ್ನಾಗಿ ಅವನು ಖುಷಿಯಿಂದ ಇದ್ದ. ಅದರಲ್ಲಿ ಚಿಕ್ಕ ಮಗುನು ಬೋನಸ್ ಅಂತ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ, ನೋಡ್ಬೋದು. ಮಕ್ಕಳಿಬ್ರು ತುಂಬ ಆ್ಯಕ್ಟಿವ್ ಆಗೇ ಇರ್ತಾರೆ. ಸೊ ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೇ ಗೊತ್ತಾಗುತ್ತೆ. ಸೊ ನೀವೆಲ್ಲ ನಮ್ಮ ಬ್ಲಾಗ್ಸಲ್ಲಿ ನೋಡಿರ್ತೀರ, ಮಕ್ಕಳ ಜೊತೆನೇ ತುಂಬ ಟೈಮ್ ಸ್ಪೆಂಡ್ ಮಾಡೋದೇ ನೋಡಿರ್ತೀರ. ಸೊ ನಿಮ್ಮ ಮಕ್ಕಳ ಜೊತೆನೂ ನೀವು ಟೈಮ್ ಸ್ಪೆಂಡ್ ಮಾಡಿ, ಅವ್ರನ್ನ ಮನೇಲೇ ಕೂಡಾಕ್ತೀರ, ಹೊರಗಡೆ ಕರ್ಕೊಂಡು ಬನ್ನಿ. Not only malls, ಎಲ್ಲಾದರೂ ಪ್ಲೇ ಏರಿಯಾಗೆಲ್ಲ ಕರ್ಕೊಂಡೋಗಿ, ಪಾರ್ಕಿಗೆ ಎಲ್ಲ ಕಡೆನೂ. ಸೊ ಅವರು ಒಂದು ಸ್ವಲ್ಪ ಬೆಟರ್ ಫೀಲ್ ಮಾಡ್ತಾರೆ. ಪ್ರತಿ ಸಲ ಮನೇಲೇ ಇದ್ದು TV, gadgets ಅಂತ ಅಡಿಕ್ಟ್ ಆಗದೆ ಇದ್ರೆ ಹೊರಗಡೆ ಬಂದು ಸ್ವಲ್ಪ ಫಿಸಿಕಲ್ ಆಗು ಅವ್ರು ನಿಮ್ಮ ಜೊತೆಲಿದ್ದರೆ ಇನ್ನೂ ಅವ್ರಿಗೆ ತುಂಬ ತುಂಬ ಹ್ಯಾಪಿನೆಸ್ ಇರುತ್ತೆ ಅಂತಲೇ ನಾನು ನಂಬ್ತೀನಿ. ಆ ಒಂದು ಹ್ಯಾಪಿನೆಸ್ನ ನಾನು ನನ್ನ ಮಕ್ಕಳಿಗೆ ಕೊಡ್ತೀನಿ. ಇನ್ನು ಇಬ್ಬರು ಗಂಡು ಮಕ್ಕಳಾಗಿರೋ ಕಾರಣ ಹೇಳೋದೇ ಬೇಡ, ತುಂಬ ದೊಡ್ಡವನು ತುಂಬ ಮುದ್ದು. ಇನ್ನು ಅವನ ಜೊತೆ ನಾನು ಈ ಗೇಮ್ನೆಲ್ಲ ಆಡಿದೆ. ಸೊ ಅವ್ನಿಗೆ ಈ ಗೇಮ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ತುಂಬ ಟೈಮ್ ನನ್ನ ಸೋಲ್ಸೋಕ್ಕೆ ಟ್ರೈ ಮಾಡ್ದೆ, ನಾನು ಸೋಲ್ತಾನೇ ಇದ್ದೆ. ಯಾಕಂದರೆ ಅವ್ನು ಖುಷಿ ಪಡ್ತಿದ್ದ ನನ್ನ ಔಟ್ ಮಾಡೋದ್ರಲ್ಲಿ. ಸೊ ಆ ಹ್ಯಾಪಿನೆಸ್ನ ನಾನು ಕಣ್ ತುಂಬಿಕೊಂಡೆ. ಇನ್ನು ಎಲ್ಲ ಮುಗೀತು. ಸೊ ಫೈನಲ್ ಆಗಿ ಅವನು ತುಂಬ ಖುಷಿಯಾಗೇ ಇದ್ದ. ಈ ಒಂದು ಗೇಮಲ್ಲೇ ಅವ್ನು ಜಸ್ಟ್ ಮಿಸ್ ಮಾಡ್ದ. ಬಟ್ ಪ್ರೀವಿಯಸ್ ಆಗಿ ಒಂದು ಇದೇ ಥರ ಒಂದು ಗೇಮ್ ಆಡಿ ಅವ್ನು ವಿನ್ ಆದ. ಸೊ ಹೇಗೋ ಒಂದು ಬೊಂಬೆ ಬಂತು ಅಂತ ಖುಷಿ ಆದ. ಈ ರೀತಿ ನನ್ನ ಮಗನ ಬರ್ಡೇ ವ್ಲಾಗ್ನ ನಾವು ಇದ್ರಲ್ಲಿ ಪ್ರೆಸೆಂಟ್ ಮಾಡಿದ್ದೀನಿ. ಸೊ ಇನ್ನು ಅವ್ನಿಗಿಷ್ಟವಾದ ನೈಟ್ ಡಿನ್ನರ್ ಜೊತೆಗೆ ಜಾಮೂನ್ ಜೊತೆ ಐಸ್ ಕ್ರೀಮ್ ಕಾಂಬಿನೇಷನ್ ಹೇಳೋದೇ ಬೇಡ, ತುಂಬ ಚೆನ್ನಾಗಿರುತ್ತೆ. ಸೊ ಅವ್ನ ಬಾಯಲ್ಲಿ ಏನು, ಅವ್ನು ಹೇಗಿದ್ದಾನೆ, ಹೇಗೆ ಖುಷಿ ಪಟ್ಟಿದ್ದಾನೆ ಅಂತ ಇವಾಗ ಹೇಳ್ತಾನೆ, ನೀವೇ ಕೇಳಿ.
ಹಾ.
Are you happy?
Yes.
How was the day? ಹೇಗಿತ್ತು?
ಸೂಪರ್ ಆಗಿತ್ತು ಇವತ್ತೆ.
You enjoyed ಲಾಟಾ? ಚೆನ್ನಾಗಿತ್ತಾ? ಹ್ಯಾಪಿ ಆಗಿದ್ಯಾ? ಹೀಗೆಲ್ಲ ಮಾಡಬಾರ್ದು. ಓಕೆ, ಸೊ ಹಾಡಾಡೊಂದು ಸಾಂಗ್ ಹಾಡು.
ಯಾವ್ದು?
ಯಾವ್ದು? ಬಾನದಾರಿ ಅಂತ ಹೇಳಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾನೆ ಅಂದ, ನೋಡು ಎಂತ ಚಂದ, ಆಚೆ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಇವಾಗ ನೀವಿಬ್ಬರು ಪುಟ್ಟ ಕಂದಗಳು ಮಲ್ಕೊಳ್ರಿ, ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಓಕೆ, so channel,
ಏನಕ್ಕೆ ಬೇಗ ಎದ್ದೇಳ್ಬೇಕು? ನನ್ನ ಅಮ್ಮನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ please.
bye, good night.
Bye, good night.
Good night.
Good night.
ಇನ್ನು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಹೊಸ ವಿಡಿಯೋ ಬಂದರೆ. And thank you.